Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿ ಉಳಿದ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಕ್ಕಾಗಿ ತಂದೆಯ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ ಆತನು ಕರ್ತನಾಗಿದ್ದಾರೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮಗೆ ಒಳ್ಳೆ ಕರ್ತನಾಗಿದ್ದಾರೆ. ಇದಕ್ಕೆ ಆಧಾರವಾಗಿ ಇಬ್ರಿಯ ಬರೆದ ಪತ್ರಿಕೆ 11ನೇ ಅಧ್ಯಾಯ 4ನೇ ವಚನ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ನಂಬಿಕೆಯಿಂದಲೇ ಹೇಬೆಲನು ಕಾಯಿನನ ಅಗ್ನಿಗಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಇಲ್ಲಿ ನೋಡೋದಾದ್ರೆ ದೇವರಲ್ಲಿ ನಿಜವಾದ ನಂಬಿಕೆಯು ಆತನನ್ನು ಕರ್ತನು ಅಥವಾ ಅಧಿಕಾರಿ ಎಂದು ಸ್ವೀಕರಿಸುತ್ತದೆ. ಆತನೊಬ್ಬನೇ ಆರಾಧನೆಗೆ ಮತ್ತು ವಿಧೇಯತೆಗೆ ಯೋಗ್ಯನೆಂಬುದಾಗಿ ಇಬ್ರಿಯ ಬರೆದಿರೋ ಪತ್ರಿಕೆ 11ನೇ ಅಧ್ಯಾಯ 4ರಿಂದ 7ನೇ ವಚನ ನೋಡ್ಬೋದು. ಆತ ನಮ್ಮ ನಂಬಿಕೆ ನೋಡೋರಾಗಿದ್ದರೆ ಪ್ರೀತಿ ಮಕ್ಕಳೇ, ಆತ ನಮಗೆ ನಾವು ಯಾವ ರೀತಿಯಲ್ಲಿ ಆರಾಧಿಸ್ತಾ ಇದೀವಿ ನಂಬಿಕೆಯಿಂದ, ಹೇಬೆಲು ದೇವರನ್ನ ಯಾವ ರೀತಿಯಲ್ಲಿ ಆತ ನಂಬಿಕೆಯಿಂದ ಕಾಣಿಕೆ ಕೊಟ್ಟಿರು ಎಂಬುದಾಗಿ ನಾವು ನೋಡ್ತೀವಿ. ಅದೇ ತರ ನೋಡೋದಾದ್ರೆ ನಮ್ಮ ಜೀವಿತಗಳಲ್ಲಿ ಆತನ ಒಬ್ಬನಿಗೆ ಮಾತ್ರ ಶ್ರೇಷ್ಠತೆ ಮತ್ತು ಪ್ರಾಧಾನ್ಯತೆಯು ಕೊಡಬೇಕು. ದೇವರ ಒಡೆತನದಲ್ಲಿ ನಂಬಿಕೆ ಇಡುವುದು ನಾಲ್ಕು ರೀತಿ ನೋಡಿ ಪ್ರೀತಿ ಮಕ್ಕಳೇ, ನಾಲ್ಕು ರೀತಿಯಲ್ಲಿ ಹೇಳುತ್ತೆ. ಆದರೆ ನಾನು ಎರಡು ವಿಷಯ ಮಾತ್ರ ನಿಮ್ಗೆ ಹೇಳಕ್ಕೆ ಇಷ್ಟಪಡೋದಾಗಿದ್ದೇನೆ. ಪ್ರೀತಿ ಉಳಿದ ಮಕ್ಕಳೇ, ದೇವರಲ್ಲಿ ನಾವು ಯಾವ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಮೊಟ್ಟ ಮೊದಲನೇದಾಗಿ ನಮ್ಮ ಕರ್ತನಾದ ದೇವರನ್ನು ನಾವು ನಂಬಿದಾಗ ಆತನನ್ನು ಅತ್ಯಧಿಕವಾಗಿ ಗೌರವಿಸುತ್ತೇವೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಾವು ನಂಬಿಕೆ ಇಡೋದು ಮಾತ್ರ ಇಲ್ಲದೆ ದೇವರಿಗೆ ಪ್ರತಿದಿನ ನಾವು ಗೌರವಿಸಬೇಕು ಎಂಬುದಾಗಿ ನಮಗೆ ಹೇಳ್ತಾ ಎಚ್ಚರಿಸ್ತೇವೆ. ನೋಡಿ, ನಮಗಿರುವುದೆಲ್ಲವೂ ಆತನಿಂದಲೇ ಕೊಡಲ್ಪಟ್ಟಿದ್ದು. ಕಾಯಿನನು ಹೊಲದ ಬೆಳೆಯಲ್ಲಿ ಕೆಲವನ್ನು ದೇವರಿಗೆ ಸಮರ್ಪಿಸಿದನು. ಆದ್ರೆ ಹೇಬೆಲನು ತನ್ನ ಹಿಂಡಿನಿಂದ ಚೊಚ್ಚಲು ಕುರಿಗಳನ್ನು ಅವುಗಳ ಕೊಂಬನ್ನು ಸಮರ್ಪಿಸಿದನು ಎಂಬುದಾಗಿ ಆದಿಕಾಂಡ 4ನೇ ಅಧ್ಯಾಯ 3ನೇ ವಚನ ಹಿಡಿದು 4ನೇ ವಚನ ಬರ್ತೇವೆ. ಹೌದು ಪ್ರೀತಿ ಮಕ್ಕಳೇ, ಕಾಯಿನು ಯಾವುದೋ ಒಣಗಿದ ಹುಲ್ಲು ಅನ್ನೋದು ದೇವರನ್ನು ಕೊಟ್ಟ ಕಾಣಿಕೆ. ಆದ್ರೆ ಹೇಬೆಲ್ ಮಾತ್ರ ಒಳ್ಳೆ ಟಗರು ಇರೋದು ಮತ್ತು ಒಳ್ಳೆ ಕುರಿನ ಕೊಬ್ಬಿದಿರನ್ನ ಕೊಟ್ಟಿದ್ದಾರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ದೇವರನ್ನ ನಾವು ಯಾವ ರೀತಿಯಲ್ಲಿ ಗೌರವಿಸ್ತಾ ಇದೀವಿ, ದೇವರಿಗೆ ನಾವು ಯಾವ ರೀತಿಯಲ್ಲಿ ಸಮಯನ ಕೊಡ್ತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ನಂಬಿಕೆಯಿಂದ ದೇವರಿಗೆ ಕೊಡ್ತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನೋಡಿ, ಅವರ ಕಾಣಿಕೆಗಳಲ್ಲಿ ಇರುವ ವ್ಯತ್ಯಾಸವನ್ನು ನೋಡ್ರಿ. ಒಬ್ಬ ದೇವರ ಸೇವಕರು ಹೇಳಿದ್ದೇನೆಂದ್ರೆ, ನಾವೆಷ್ಟು ಕೊಡುತ್ತೇವೆ ಎನ್ನುವುದಕ್ಕಿಂತಲೂ ದೇವರು ಕೊಟ್ಟದ್ರಲ್ಲಿ ನಾವೆಷ್ಟೊಂದು ನಮಗಾಗಿ ಕೊಡುತ್ತೇವೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ನಮ್ಮಲ್ಲಿ ದೇವರ ಸೇವಕರು ಆಗ್ಲಿ ಅಥವಾ ಯಾರೋ ಪ್ರೀತಿಯಿಂದ ಕೇಳಿದ್ರೆ ನಾವ್ ಎಷ್ಟನ್ನ ಕೊಡ್ತೀವಿ, ಅಯ್ಯೋ ಇವ್ರು ದಿನ ಕೇಳ್ತಾರಪ್ಪ, ನಾನು ಏನ್ ಕೊಡ್ಲಿ ಎಂಬುದಾಗಿ ನಾವು ಗಲಿಬಿಲಿ ಮಾಡದೆ ನಂಬಿಕೆಯಿಂದ ಕೊಡಬೇಕು. ದೇವ್ರೆ, ನೀನ್ ಕೇಳಿದ, ನಾನು ನಿನಗೆ ಗೌರವಿಸ್ತೇನೆ. ದೇವ್ರೆ, ನಾನು ನಿನಗೆ ಸಮಯ ಕೊಡ್ತೇನೆ. ನಾನು ನಿನಗೆ ಹೆಚ್ಚಾಗಿ ನಿನ್ನಲ್ಲಿ ಉಲ್ಲಾಸದಿಂದ ಆರಾಧಿಸ್ತೇನೆ, ನಂಬಿಕೆಯಿಂದ ಆರಾಧಿಸ್ತೇನೆ. ನನ್ನ ಕಷ್ಟ ಕಣ್ಣೀರೆಲ್ಲ ನೀನು ಒರೆಸಿದಪ್ಪ, ನಿಮ್ಗೆ ಸ್ತೋತ್ರ ಅಂತ ಹೇಳುವಾಗ ದೇವ್ರ ಸಂತೋಷವುಳ್ಳವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಕಾಯಿನ ಹಾಗೆ ನಾವು ಕೊಡದೆ ನಮ್ಮ ಹೆಬೆಲ್ ಹಾಗೆ ನಾವು ಕೊಡಬೇಕು. ಹೆಬೆಲು ತನ್ನ ಜೀವಿತದಲ್ಲಿ ಕುರಿ ಕಾಯುವಂತ ವ್ಯಕ್ತಿಯಾಗಿದ್ದರು ಪ್ರೀತಿ ಮಕ್ಕಳೇ. ಆತನ ದೇವರಲ್ಲಿ ಅಂದ್ರೆ ಅಷ್ಟು ಗೌರವದಿಂದ ಆರಾಧಿಸ್ತಾರೆ ಎಂಬುದನ್ನು ನೋಡ್ತೇವೆ ಪ್ರೀತಿ ಮಕ್ಕಳೇ. ಅದೇ ತರ ಎರಡನೇದಾಗಿ ನೋಡೋದಾದ್ರೆ, ಈ ರೀತಿಯಾದ ನಂಬಿಕೆಯು ಮನುಷ್ಯನು ತನ್ನ ಅಯೋಗ್ಯತೆಯನ್ನು ಕರ್ತನ ಮುಂದೆ ಒಪ್ಪಿಕೊಂಡು ಕ್ರಿಸ್ತನ ರಕ್ತದ ಯೋಗ್ಯತೆಯಲ್ಲಿ ನಿಲ್ಲುವಂತೆ ಮಾಡುತ್ತದೆ. ನಂಬಿಕೆಯು ಯೇಸುವಿನ ರಕ್ತದ ಮೂಲಕ ಅತ್ಯಂತ ಪರಿಶುದ್ಧ ಸ್ಥಾನವನ್ನು ಪ್ರವೇಶಿಸಲು ಭರವಸೆ ನೀಡುತ್ತದೆ. ಆಮೇನ್. ಇಬ್ರಿಯ 10ನೇ ಅಧ್ಯಾಯ 9, 19, 20 ವಚನ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಪಾಪಗಳಿಗಾಗಿ ಯೇಸು ಸ್ವಾಮಿ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದ್ದಾರೆ. ಆತ ನಮಗೆ ಒಂದು ಒಳ್ಳೆ ಮಾರ್ಗ ಆಗಿದ್ದಾರೆ. ಆತ ನಮಗೆ ಪರಲೋಕಕ್ಕೆ ಒಂದು ಪ್ರವೇಶವಾಗಿದೆ. ನಾವು ಯಾವ ರೀತಿಯಲ್ಲಿ ತಪ್ಪನ್ನು ಮುಚ್ಚದೆ, ದೇವರೇ ನನ್ನ ಪಾಪದಲ್ಲಿ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಾನು ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ದೇವ್ರು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಯಾವ ರೀತಿಯಲ್ಲಿ ದೇವರಿಗೆ ನಂಬಿಕೆಯಿಂದ ಕೊಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಅಯ್ಯೋ ನನಗೆ ಕಷ್ಟ ಇದೆ, ನನಗೆ ಇನ್ನು ಸಾಲ ಇದೆ, ಸಮಸ್ಯೆ ಇದೆ, ದೇವರಿಗೇನಪ್ಪ ಕೊಡ್ಲಿ ಎಂಬುದಾಗಿ ಬಿಡದೆ ದೇವರನ್ನ ಪ್ರತಿದಿನ ನಾವು ಆರಾಧಿಸಬೇಕು ಎಂಬುದಾಗಿ ದೇವ ವಾಕ್ಯ ನಮಗೆ ಎಚ್ಚರಿಸುತ್ತದೆ. ಹೌದು ಪ್ರೀತಿ ಮಕ್ಕಳೇ, ಕಾಯಿನ ಹಾಗೆ ನಾವು ಜೀವಿಸದೆ ಹೆಬೆಲಾಗಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ಆಶೀರ್ವದಿಸ್ತಾರೆ. ಎಲ್ಲ ಪರಿಸ್ಥಿತಿಗಳನ್ನ ಜಯ ಕೊಡೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆ ಇಡಬೇಕು. ದೇವರೇ ನೀನೆಲ್ಲ ಕೊಟ್ಟಿದೆ, ನಿನಗೆ ಸ್ತೋತ್ರ, ನೀನು ಹೆಚ್ಚಾಗಿ ನಂಬಿಕೆಯಿಂದ ಜೀವಿಸುವಂತೆ ಮಾಡಪ್ಪ ಅಂತ ಹೇಳುವಾಗ ದೇವರು ವಿಶೇಷವಾಗಿ ಎರಡರಷ್ಟು ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಪ್ರೀತಿ ಮಕ್ಕಳು, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರೀತಿ ಮಕ್ಕಳು, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೆ ಮಹೋನ್ನತಳು ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವೇಳೆ ಈ ವಿಡಿಯೋ ಯಾರು ನೋಡ್ತಾರೋ ಆ ಮಕ್ಕಳನ್ನ ಆಶೀರ್ವದಿಸು, ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಡು. ಕಾಯಿನ ಹಾಗೆ ಜೀವಿಸದೆ ಅಪ್ಪ ಹೆಬ್ಬೆಲ್ ಹಾಗೆ ನಂಬಿಕೆಯಿಂದ ಜೀವಿಸುವಂತೆ ಮಾಡು. ನಿನ್ನಲ್ಲಿ ಕೊಡುವಂತ ನಂಬಿಕೆಯಿಂದ ಕೊಡುವಂತೆ ಮನಸ್ಸನ್ನು ಕೊಡಪ್ಪ, ಅವರಿಗೆಲ್ಲ ಸಮಸ್ಯೆಯಿಂದ ಬಿಡುಗಡೆ ಕೊಡು, ಆಶೀರ್ವದಿಸಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿ ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.